ನೀರಿನ ಸಂರಕ್ಷಣೆಯ ಬಗ್ಗೆ ಪ್ರಬಂಧ. ಈ ವಿಡಿಯೋ ಇಷ್ಟ ಆದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್, ಲೈಕ್ ಮತ್ತು ಕಮೆಂಟ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಪೀಠಿಕೆ: ಜಲ ಸಂರಕ್ಷಣೆ ಇಂದಿನ ಕರೆಯಾಗಿದೆ. ನೀರು ಜೀವನದ ಅತ್ಯಂತ ಅವಶ್ಯಕ ಭಾಗವಾಗಿದೆ ಮತ್ತು ನೀರಿಲ್ಲದೆ ಜೀವನವು ಸಂಪೂರ್ಣವಾಗಿ ಅಸಾಧ್ಯವಾಗಿದೆ. ಇದು ಈ ಗ್ರಹದ ಎಲ್ಲ ಜೀವಿಗಳ ಮೂಲಭೂತ ಅವಶ್ಯಕತೆಯಾಗಿದೆ. ನೀರನ್ನು ಸುರಕ್ಷಿತವಾಗಿ ಸಂರಕ್ಷಿಸುವ ವಿಧಾನಗಳು ಮತ್ತು ತಂತ್ರಗಳನ್ನು ನಾವು ಕಲಿಯಬೇಕಾಗಿದೆ, ಏಕೆಂದರೆ ನೀರು ಅಮೂಲ್ಯವಾದ ಸಂಪನ್ಮೂಲವಾಗಿದೆ. ಆದ್ದರಿಂದ ನೀರಿನ ಸಂರಕ್ಷಣೆಗೆ ಹೆಚ್ಚಿನ ಪ್ರಾಮುಖ್ಯತೆ ಮತ್ತು ಅನುಕೂಲಗಳಿವೆ. ನಮ್ಮ ಭೂಮಿಯಲ್ಲಿ 70%ದಷ್ಟು ನೀರು ಇದೆ. ಆದರೆ 70ರಲ್ಲಿ ಕೇವಲ 3%ವನ್ನು ಮಾತ್ರ ಮಾನವ ಬಳಕೆ ಮತ್ತು ಇತರ ಬಳಕೆಗಳಿಗೆ ಬಳಸಬಹುದು. ಜನರು, ಪ್ರಾಣಿಗಳು ಮತ್ತು ನಮ್ಮ ಪರಿಸರವು ನೀರಿಲ್ಲದೆ ಬದುಕಲು ಸಾಧ್ಯವಿಲ್ಲದ ವಸ್ತುಗಳಲ್ಲಿ ಒಂದಾಗಿದೆ. ನೀರು ಕುಡಿಯುವುದು, ಬಟ್ಟೆ ಒಗೆಯುವುದು, ಪ್ರಾಣಿಗಳು, ಧಾನ್ಯಗಳು, ಶುಚಿಗೊಳಿಸುವಿಕೆ ಮತ್ತು ಇತರ ಹಲವು ಬಳಕೆಗಳಿಂದ ಪ್ರಪಂಚದ ಪ್ರತಿಯೊಬ್ಬರ ದೈನಂದಿನ ಜೀವನದಲ್ಲಿ ನೀರು ಅತ್ಯಂತ ಪ್ರಮುಖವಾಗಿದೆ. ನೀರು ಎಲ್ಲ ರೀತಿಯ ಜೀವನಕ್ಕೆ ಆಧಾರವಾಗಿದೆ. ಎಲ್ಲ ಹೂವಿನ ಮತ್ತು ಪ್ರಾಣಿ ಪ್ರಭೇದಗಳು ತಮ್ಮ ಉಳಿವು ಮತ್ತು ಪೋಷಣೆಗಾಗಿ ನೀರಿನ ಅಗತ್ಯವಿರುತ್ತದೆ. ಮಾನವರಿಗೆ ನೀರಿನ ಬಳಕೆಯು ಇನ್ನೂ ಹೆಚ್ಚು ವೈವಿಧ್ಯಮಯವಾಗಿದೆ ಮತ್ತು ಬಹು ನೀರಾವರಿ, ಸಾರಿಗೆ, ಮನರಂಜನೆ, ಜಲವಿದ್ಯುತ್ ಉತ್ಪಾದನೆ ಇತ್ಯಾದಿಗಳಿಗೆ ನೀರಿನ ಬಳಕೆ ಮುಖ್ಯವಾದದ್ದು. ನೀರಿನ ಸಂಪನ್ಮೂಲಗಳನ್ನು ಸಂರಕ್ಷಿಸುವ ಕಾರ್ಯತಂತ್ರವು ನೀರಿನ ಸಮರ್ಥ ಬಳಕೆ, ವಿವಿಧ ನೀರಾವರಿ ಮತ್ತು ಹೈಡಲ್ ವ್ಯವಸ್ಥೆಗಳ ನಿಯಂತ್ರಿತ ಮತ್ತು ಸರಿಯಾದ ವಿನ್ಯಾಸ, ಮಳೆನೀರು ಕೊಯ್ಲು, ಜಲಮಾಲಿನ್ಯ ತಡೆಗಟ್ಟುವಿಕೆ, ಜನಸಂಖ್ಯೆ ಮತ್ತು ಬಳಕೆ ನಿಯಂತ್ರಣಗಳು ಇತ್ಯಾದಿಗಳ ಮೇಲೆ ಕೇಂದ್ರೀಕರಿಸಬೇಕು. ಹಾಗೆಯೇ ನೀರಿನ ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ವಿಷಯ ಬೆಳವಣಿಗೆ: ಜಲ ಸಂರಕ್ಷಣೆ ಕಾಯಿದೆ. ಪರಿಸರವನ್ನು ರಕ್ಷಿಸುವ ಸಲುವಾಗಿ ಜಲಮಾಲಿನ್ಯದ ನಿಯಂತ್ರಣ ಮತ್ತು ತಡೆಗಟ್ಟುವಿಕೆಗಾಗಿ ದೇಶದಲ್ಲಿ ಜಲ ಸಂರಕ್ಷಣಾ ಕಾಯಿದೆ 1974 ಅನ್ನು ಜಾರಿಗೊಳಿಸಲಾಗಿದೆ. ಇದರ ಅಡಿಯಲ್ಲಿ ಕೇಂದ್ರ ಜಲ ಮಾಲಿನ್ಯ ನಿಯಂತ್ರಣ ಸಮಿತಿಯ ಮುಖ್ಯ ಕಾರ್ಯವು ನದಿಗಳು ಮತ್ತು ಜಲಾಶಯಗಳ ಮಾಲಿನ್ಯವನ್ನು ಸಮೀಕ್ಷೆ ಮಾಡುವುದು.
ಕಾಲಕಾಲಕ್ಕೆ ದೇಶದಲ್ಲಿ ಕೈಗಾರಿಕಾ ತ್ಯಾಜ್ಯಗಳ ಮೇಲ್ವಿಚಾರಣೆ, ಕಲುಷಿತ ನೀರಿನ ಸಂರಕ್ಷಣೆಯ ಅಗ್ಗದ ವಿಧಾನಗಳ ತ್ವರಿತ ಅಭಿವೃದ್ಧಿ, ಸ್ಥಳೀಯ ಜಾಗೃತಿ ಇತ್ಯಾದಿಗಳನ್ನು ಜಾರಿಗೆ ತರಬೇಕು ಮತ್ತು ಇದಕ್ಕಾಗಿ ನಿಯಮಗಳು ಮತ್ತು ನಿಬಂಧನೆಗಳನ್ನು ಹೆಚ್ಚು ಕಟ್ಟುನಿಟ್ಟಾಗಿ ಮಾಡಬೇಕು ಮತ್ತು ಅದರ ಅನುಸರಣೆ ಎಲ್ಲರಿಗೂ ಅನುಕರಣೀಯವಾಗಿದೆ. ಇಲ್ಲವಾದಲ್ಲಿ ಇಂತಹ ಪರಿಸ್ಥಿತಿಯಲ್ಲಿ ಕಠಿಣ ಶಿಕ್ಷೆ ಹಾಗೂ ಕಠಿಣ ಕಾನೂನು ಕ್ರಮಕ್ಕೆ ಅವಕಾಶವಿದ್ದು, ನೀರಿನ ಸಂರಕ್ಷಣೆ ಹಾಗೂ ನೀರಿನ ಕೊರತೆ ನೀಗಿಸುವುದು ಈ ಕಾಯಿದೆಯ ಉದ್ದೇಶವಾಗಿದೆ. ನೀರಿನ ಮೂಲಗಳು. ನೀರನ್ನು ಸಂಗ್ರಹಿಸಲು ಹಲವು ಮಾರ್ಗಗಳಿವೆ. ಪ್ರಾಥಮಿಕ ಮೂಲಗಳೆಂದರೆ ಅಂತರ್ಜಲ. ಅಂತರ್ಜಲವು ಮಣ್ಣಿನ ಪದರದ ಅಡಿಯಲ್ಲಿ ಅಥವಾ ಬಂಡೆಗಳು ಮತ್ತು ಇತರ ವಸ್ತುಗಳ ನಡುವೆ ಇರುವ ಯಾವುದೇ ನೀರಿನ ಮೂಲವನ್ನು ಸೂಚಿಸುತ್ತದೆ. ಹೆಚ್ಚಿನ ಸಮುದಾಯಗಳು ಹೆಚ್ಚಿನ ಪ್ರಮಾಣದ ಸಿಹಿ ನೀರನ್ನು ಸಂಗ್ರಹಿಸುವ ಸಾಮರ್ಥ್ಯವನ್ನು ಹೊಂದಿರುವ ಭೂಗತ ಜಲಚರಗಳು ಅಥವಾ ಕಲ್ಲಿನ ರಚನೆಗಳಿಂದ ನೀರನ್ನು ಪಡೆಯುತ್ತವೆ. ಭೂಮಿಯ ಮೇಲಿನ ಕೇವಲ 4%ದಷ್ಟು ನೀರು ಮಾತ್ರ ಸಿಹಿ ನೀರನ್ನು ಪರಿಗಣಿಸುತ್ತಿದೆ ಮತ್ತು ಈ ಸಣ್ಣ ಪ್ರಮಾಣದಲ್ಲಿ ಕೇವಲ 30%ವನ್ನು ಅಂತರ್ಜಲವೆಂದು ನಾವು ಕಂಡುಕೊಳ್ಳುತ್ತೇವೆ. ಮಾಲಿನ್ಯದ ದುರುಪಯೋಗವು ಈ ಅಮೂಲ್ಯವಾದ ಸಂಪನ್ಮೂಲವನ್ನು ಬೆದರಿಸುತ್ತದೆ. ಮೇಲ್ಮೈ ನೀರು. ಮೇಲ್ಮೈ ನೀರಿನ ಮೂಲಗಳು ನದಿಗಳು, ಸರೋವರಗಳು, ಕೊಳಗಳು ಮತ್ತು ಸಾಗರಗಳಂತಹ ಯಾವುದೇ ನೆಲದ ಮೇಲಿನ ನೀರಿನ ಕೊಯ್ಲುಗಳನ್ನು ಒಳಗೊಂಡಿರುತ್ತವೆ. ಭೂಗತ ಜಲಚರಗಳು ಮೇಲ್ಮೈ ನೀರಿನ ಕೆಲವು ಮೂಲಗಳನ್ನು ಸಹ ಪೋಷಿಸುತ್ತವೆ. ಮೇಲ್ಮೈ ನೀರು ಸುಮಾರು 75%ದಷ್ಟು ನೀರನ್ನು ಹೊಂದಿದೆ. ಇದು ಮಳೆ ಅಥವಾ ಆಲಿಕಲ್ಲು ಎಂದು ಭೂಮಿಗೆ ಬೀಳುವ ನೀರು. ಕ್ಯಾಚ್ಮೆಂಟ್ ಎಂದು ಕರೆಯಲ್ಪಡುವ ಒಂದು ನಿರ್ದಿಷ್ಟ ಪ್ರದೇಶದಿಂದ ಈ ನೀರನ್ನು ಸಂಗ್ರಹಿಸುವಾಗ ಅದು ನೀರನ್ನು ನೈಸರ್ಗಿಕ ಅಥವಾ ಕೃತಕ ತಡೆಗೋಡೆಗಳಲ್ಲಿ ಅಣೆಕಟ್ಟು ಅಥವಾ ಜಲಾಶಯ ಎಂದು ಸಂಗ್ರಹಿಸುತ್ತದೆ. ನೀರಿನ ಮಾಲಿನ್ಯದ ಸಾಧ್ಯತೆಯನ್ನು ಕಡಿಮೆ ಮಾಡಲು ಜಲಾನಯನ ಪ್ರದೇಶಗಳು ಸಾಮಾನ್ಯವಾಗಿ ನಗರಗಳಿಂದ ದೂರದಲ್ಲಿರುತ್ತವೆ. ಸಾಗರದ ನೀರು ಭೂಮಿಯ ಮೇಲಿನ ಎಲ್ಲ ನೀರಿನಲ್ಲಿ ಸುಮಾರು 90%ವನ್ನು ಹೊಂದಿದ್ದರೂ, ಉಪ್ಪು ಮತ್ತು ಇತರ ಮಾಲಿನ್ಯಕಾರಕಗಳನ್ನು ತೆಗೆದುಹಾಕದ ಹೊರತು ಅದು ಕುಡಿಯುವ ನೀರಿನ ಕಾರ್ಯಸಾಧ್ಯವಾದ ಮೂಲವಲ್ಲ. ನೀರಿನಿಂದ ಉಪ್ಪು ತೆಗೆಯುವ ಪ್ರಕ್ರಿಯೆಯಾದ ಡಿಸಲೀಕರಣವು ಆಚರಣೆಯಲ್ಲಿ ವೇಗವಾಗಿ ಬೆಳೆಯುತ್ತಿದೆ. ನೀರಿನಿಂದ ಉಪ್ಪು ಮತ್ತು ಇತರ ಸೂಕ್ಷ್ಮ ಕಣಗಳನ್ನು ತೆಗೆದುಹಾಕಲು ರಿವರ್ಸ್ ಆಸ್ಮೋಸಿಸ್ ಅತ್ಯಂತ ಭರವಸೆಯ ವಿಧಾನವಾಗಿದೆ. ಈ ಪ್ರಕ್ರಿಯೆಯು ಉಪ್ಪು ಮತ್ತು ಇತರ ಸೂಕ್ಷ್ಮ ಜೀವಿಗಳನ್ನು ತೆಗೆದುಹಾಕುವ ಸೂಕ್ಷ್ಮ ರಂಧ್ರಗಳೊಂದಿಗೆ ಫಿಲ್ಟರ್ಗಳ ಮೂಲಕ ಉಪ್ಪು ನೀರನ್ನು ಒತ್ತಾಯಿಸುತ್ತದೆ. ನೀರಿನ ಸಂರಕ್ಷಣೆಯ ಪ್ರಾಮುಖ್ಯತೆ. ನೀರನ್ನು ಉಳಿಸಿ ಎಂದರೆ ಭೂಮಿಯನ್ನು ಉಳಿಸಿದಂತೆ. ಎಲ್ಲ ನೀರಿನ ಸಂಪನ್ಮೂಲಗಳ ಹೆಚ್ಚುತ್ತಿರುವ ಲಭ್ಯತೆಯೊಂದಿಗೆ ನಾಳೆಗೆ ವ್ಯತ್ಯಾಸವನ್ನುಂಟು ಮಾಡಲು ನಮ್ಮ ಎಲ್ಲ ಯೋಜನೆಗಳನ್ನು ಇಂದು ನೀರನ್ನು ಉಳಿಸಲು ನಿರ್ದೇಶಿಸಬೇಕು. ಇಂದು ಜಗತ್ತು ಜಲಕ್ಷಾಮದ ಸಮಸ್ಯೆಯನ್ನು ಎದುರಿಸುತ್ತಿದೆ. ನೀರು ನಮ್ಮ ಜೀವನ ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ನೀರನ್ನು ಉಳಿಸುವುದು ಬಹಳ ಮುಖ್ಯ. ನೀರನ್ನು ಕುಡಿಯಲು ಮತ್ತು ಗೃಹ ಬಳಕೆಗೆ ಮಾತ್ರವಲ್ಲದೆ ನಮ್ಮ ಅನೇಕ ಹೊಲಗಳಲ್ಲಿಯೂ ಬಳಸಲಾಗುತ್ತದೆ. ನಮ್ಮ ಕೈಗಾರಿಕೆಗಳು ತಮ್ಮ ಕೆಲಸಗಳಿಗೆ ನೀರನ್ನು ಅತಿಯಾಗಿ ಬಳಸುತ್ತವೆ. ವಿದ್ಯುತ್ ಶಕ್ತಿಯ ಮೂಲಕ ವಿದ್ಯುತ್ ಶಕ್ತಿಯನ್ನು ತಯಾರಿಸಲಾಗುತ್ತದೆ. ನೀರಿನ ಕೊರತೆಯು ಜೀವನದ ಎಲ್ಲ ವಿಭಾಗಗಳಿಗೆ ಗಂಭೀರ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ನಮ್ಮ ದೇಹದ ಜೀವಕೋಶಗಳಿಗೆ ಲಾಲಾರಸ ಸ್ರವಿಸುವಿಕೆ ಮತ್ತು ಆಮ್ಲಜನಕದ ವಿತರಣೆಯಲ್ಲಿ ನೀರು ಸಹಾಯ ಮಾಡುತ್ತದೆ. ನೀರಿನ ಅತಿಯಾದ ಬಳಕೆಯಿಂದ ಭೂಮಿಯ ಕೆಳಗಿರುವ ಅಂತರ್ಜಲ ಮಟ್ಟ ಹಾಳಾಗುತ್ತಿದೆ. ಇದು ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತಿದೆ. ಭೂಮಿಯ ಮೇಲಿನ ಜೀವಿಗಳ ಅಸ್ತಿತ್ವಕ್ಕಾಗಿ ಅತಿಯಾದ ಬಳಕೆಯನ್ನು ಕಡಿಮೆ ಮಾಡುವುದು ಬಹುಮುಖ್ಯವಾಗಿದೆ. ನೀರಿನ ಸಂರಕ್ಷಣೆಗಾಗಿ ಕೆಲವು ಮಾರ್ಗಗಳು. ನಾವು ನೀರನ್ನು ಉಳಿಸಲು ಮತ್ತು ಅವುಗಳ ಮಾಲಿನ್ಯವನ್ನು ಕಡಿಮೆ ಮಾಡಲು ಹಲವು ಮಾರ್ಗಗಳಿವೆ. ಬಟ್ಟೆ ಒಗೆಯಲು ನಾವು ಸಂಪೂರ್ಣ ಸಾಮರ್ಥ್ಯಕ್ಕೆ ತೊಳೆಯುವ ಯಂತ್ರವನ್ನು ಬಳಸಬೇಕು. ಕೈ ಮತ್ತು ಮುಖ ತೊಳೆಯುವಾಗ ಟ್ಯಾಪ್ ಓಡಲು ಬಿಡಬಾರದು. ಆವಿಯಾಗುವಿಕೆಯನ್ನು ಕಡಿಮೆ ಮಾಡಲು ನಾವು ಸಂಜೆ ಅಥವಾ ಮುಂಜಾನೆ ಸಸ್ಯಗಳಿಗೆ ನೀರು ಹಾಕಬೇಕು. ಮೇಲ್ಛಾವಣಿಯ ಮೇಲೆ ಮಳೆ ನೀರನ್ನು ಸಂಗ್ರಹಿಸಲು ಮತ್ತು ಮನೆಯ ಉದ್ದೇಶಗಳಿಗಾಗಿ ನೀರನ್ನು ಮರುಬಳಕೆ ಮಾಡಲು ನಾವು ನಿಬಂಧನೆಗಳನ್ನು ಮಾಡಬೇಕು. ದೊಡ್ಡ ಸಮುದಾಯಗಳು ಮತ್ತು ರೈತರು ಮಳೆನೀರು ಕೊಯ್ಲು ಪದ್ಧತಿಗೆ ಹೊಂದಿಕೊಳ್ಳಬೇಕು. ಕೈಗಾರಿಕಾ ತ್ಯಾಜ್ಯವನ್ನು ನದಿಗಳಿಗೆ ಸುರಿಯುವ ಬದಲು ಸರಿಯಾಗಿ ಸಂಸ್ಕರಿಸಬೇಕು. ಪ್ಲಾಸ್ಟಿಕ್ ಬಳಕೆ ನಿಲ್ಲಿಸಿ ಸಮರ್ಪಕ ರೀತಿಯಲ್ಲಿ ವಿಲೇವಾರಿ ಮಾಡಬೇಕು. ಸಾಮಾಜಿಕ ಅಭಿಯಾನಗಳು ಮತ್ತು ಇತರ ವಿಧಾನಗಳ ಮೂಲಕ ನಾವು ನೀರಿನ ಸಮಸ್ಯೆಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸಬಹುದು. ನಮ್ಮ ಮಕ್ಕಳಿಗೆ ಚಿಕ್ಕಂದಿನಿಂದಲೂ ನೀರಿನ ಉಳಿತಾಯದ ಬಗ್ಗೆ ತಿಳಿ ಹೇಳಬೇಕು. ನೀರಿನ ಮರುಬಳಕೆಯು ನೀರಿನ ಕೊರತೆಯನ್ನು ತಡೆಯಲು ಮತ್ತು ಉಳಿಸಲು ಪ್ರಮುಖ ಮಾರ್ಗವಾಗಿದೆ. ಸ್ನಾನದ ನೀರನ್ನು ಮರುಬಳಕೆ ಮಾಡಬಹುದು ಮತ್ತು ನೆಡಲು ಅಥವಾ ಸ್ವಚ್ಛಗೊಳಿಸಲು ಬಳಸಬಹುದು.
ಮಳೆನೀರು ಕೊಯ್ಲು ಎನ್ನುವುದು ಮಳೆನೀರನ್ನು ಸಂಗ್ರಹಿಸುವ ಮತ್ತು ಭವಿಷ್ಯದ ಬಳಕೆಗಾಗಿ ಸಂರಕ್ಷಿಸುವ ವಿಧಾನವಾಗಿದೆ. ಅಂತರ್ಜಲವನ್ನು ಸಂರಕ್ಷಿಸುವುದು ಅಂತರ್ಜಲ ಸಂರಕ್ಷಣೆ ಮತ್ತು ಭವಿಷ್ಯದಲ್ಲಿ ಅದನ್ನು ಬಳಸುವ ಮತ್ತೊಂದು ಪ್ರಮುಖ ವಿಧಾನವಾಗಿದೆ. ಉಪಸಂಹಾರ: ಕುಟುಂಬದ ಸದಸ್ಯರು, ಮಕ್ಕಳು, ಸ್ನೇಹಿತರು, ನೆರೆಹೊರೆಯವರು ಮತ್ತು ಸಹೋದ್ಯೋಗಿಗಳು ನೀರಿನ ಸಂರಕ್ಷಣೆಗಾಗಿ ವಿಭಿನ್ನ ಕಾರ್ಯವಿಧಾನಗಳನ್ನು ಅಳವಡಿಸಿಕೊಳ್ಳಲು ನಾವು ಪ್ರೋತ್ಸಾಹಿಸಬೇಕು. ಸಕಾರಾತ್ಮಕ ಫಲಿತಾಂಶಕ್ಕಾಗಿ ಸರ್ಕಾರಿ ಮತ್ತು ಖಾಸಗಿ ವಲಯಗಳು ಒಟ್ಟಾಗಿ ಕೆಲಸ ಮಾಡಬೇಕಾಗಿದೆ. ಮುದ್ರಣ ಮತ್ತು ವಿದ್ಯುನ್ಮಾನ ಮಾಧ್ಯಮಗಳ ಮೂಲಕ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವುದು ಸಹ ಬಹಳ ಮುಖ್ಯವಾಗಿದೆ. ನೀರಿನ ಮೂಲಗಳು ಎಂದಿಗೂ ಶಾಶ್ವತವಲ್ಲ. ಎಚ್ಚರಿಕೆಯಿಂದ ಸಂರಕ್ಷಿಸದಿದ್ದರೆ ಇವೆಲ್ಲವೂ ಕಾಲಾನಂತರದಲ್ಲಿ ನಾಶವಾಗುತ್ತವೆ ಮತ್ತು ಮರೆತುಹೋಗುತ್ತವೆ.